ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಳ್ತಾ ನಾನು ತುಂಬ ಚೆನ್ನಾಗಿದ್ದೀನಿ. ಬನ್ನಿ, ಇವಾಗ ಬೆಳಗ್ಗೆ ಎಷ್ಟಾಗಿದೆ ಟೈಮು? ಒಂಬತ್ತುವರೆ ಅಂತ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ವ್ಲಾಗು. ಇವಾಗ ಏನು ನೋಡಿ, ಕೆಲಸ ಆಗಿಲ್ಲ ಇವತ್ತು, ಏನು ಪಾತ್ರೆ ಅಷ್ಟೇ, ಬಟ್ಟೆ ಇಲ್ಲ, ಇನ್ನೂ ಏನು ಕೆಲಸ ಮಾಡಿಲ್ಲ. ಅಡುಗೆ ಮಾಡಬೇಕು, ಸ್ವಲ್ಪ ಅನ್ನ ಇತ್ತು ಅದೇ ಫ್ರೈ ಮಾಡಿ ತಿಂದಿದ್ದೀವಿ. ಇನ್ನೂ ಅಡುಗೆ ಮಾಡಬೇಕು. ಅವನು ಎದ್ದಿದ್ದಾನೆ. ಆಚೆ ಕಡೆ ನೋಡಿದರೆ ಮಳೆ ಬೀಳ್ತಾ ಇದೆ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫುಲ್ಲು ಮಳೆ ಮಳೆ ಇದೆ ಇವತ್ತು, ತೋರಿಸ್ತೀನಿ ರೀ. ಫುಲ್ಲು ನೋಡಿ, ಫುಲ್ಲು ಮಳೆ ಇದೆ, ಮೋಡ ಮೋಡ ನೋಡಿ. ಟೈಮಲ್ಲಿ ಟೈಮಲ್ಲಿ ಮಳೆ ಬೀಳ್ತಾ ಇದೆ, ಫುಲ್ಲು ಚಳಿ ನೋಡಿ. ನಮ್ಮ ಮನೆಯಲ್ಲಿ ನಿನ್ನೆ ತೊಳೆದಿರೋ ಬಟ್ಟೆ ಎಲ್ಲ ಹಂಗೆ ಇದೆ, ಹಿಂಗೆ ಒಣಗಾಕಿದ್ದೀವಿ. ಮಳೆ ಬೀಳ್ತಾ ಇತ್ತು ಅದಕ್ಕೆ. ಆಗ ಇವನು ಬೇರೆ ಎದ್ದು ಬಿಟ್ಟ. ಅಡುಗೆ ಬೇರೆ ಮಾಡಬೇಕು. ಹ್ಞೂ ಗಂಡು ಆಗ ಇವನಿಗೆ ಹಾಲು ಕುಡಿಸಿ ಆಟ ಆಡೋಕೆ ಹಾಕಿಬಿಟ್ಟು ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಮೆಂತ್ಯ ಪರೋಟ ಮಾಡ್ಕೊ ಮಾಡೋಣ ಅಂದ್ಕೊಂಡಿದ್ದೀನಿ. ಮೆಂತ್ಯ ಸೊಪ್ಪಿತ್ತು ಸ್ವಲ್ಪ, ನೋಡಿ ಇಬ್ಬರಿಗಾಗುತ್ತೆ. ನನಗೆ ನನ್ನ ಮಗಳಿಬ್ಬರು ಇರೋದು ಇವಾಗ. ಸ್ವಲ್ಪ ಮೆಂತ್ಯ ಸೊಪ್ಪು, ಹಾಗೆ ಅದಕ್ಕೆ ಹೆರ್ಚಿರೋ ಶುಂಠಿ, ಜೀರಿಗೆ, ಖಾರದ ಪುಡಿ, ಒಂದು ಈರುಳ್ಳಿ ಮತ್ತು ಒಂದು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ ನಾನು. ಹಾಗೆ ಅರಿಶಿನ ಸ್ವಲ್ಪ, ಉಪ್ಪು. ಇವಾಗ ಇವಾಗ ಗೋಧಿ ಹಿಟ್ಟು, ಎರಡು ಕಪ್ ಆಗೋಷ್ಟು ತೊಗೊಂಡಿದ್ದೀನಿ ನೋಡಿ. ಗೋಧಿ ಹಿಟ್ಟು ಒಂದು ಎರಡು ಕಪ್ಪು, ಒಂದು ಕಾಲು ಕಪ್ ಆಗೋಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಯಾಕಂದರೆ ಸ್ವಲ್ಪ ರುಚಿಗೆ ಚೆನ್ನಾಗಿರುತ್ತೆ ಇದು. ಹಾಗೆ ಹಾಕೋಕ್ಕಿಂತನೂ ಸ್ವಲ್ಪ ಕಡಲೆ ಹಿಟ್ಟು ಹಾಕಿದರೆ ತುಂಬ ಚೆನ್ನಾಗಿ ಬರುತ್ತೆ. ಉಪ್ಪು ಹಾಂ ಇವಾಗ ಇದನ್ನು ಉಪ್ಪು ಹಾಕಿದ್ದೀನಲ್ಲ, ಇದು ಸ್ವಲ್ಪ ಹಿಟ್ಟು ಎರಡು ಮಿಕ್ಸು ಚೆನ್ನಾಗಿ ಮಾಡಿಕೊಂಡು ಇವಾಗ ಸ್ವಲ್ಪ ಸೊಪ್ಪು ಹಾಕ್ಕೊಂಡು ಹಾಗೆ ಈಗ ಈರುಳ್ಳಿ, ಜೀರಿಗೆ ಮತ್ತು ಶುಂಠಿ, ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ನಲ್ಲ ಅದೆಲ್ಲನೂ ಹಾಕ್ತಾಯಿದ್ದೀನಿ.
ಎಳ್ಳು ಏನಕ್ಕೆ ತೊಗೊಂಡಿದ್ದೀನಿ ಅಂದರೆ ಅದೊಂಥರ ಚೆನ್ನಾಗಿ ಸಿಗುತ್ತೆ ಬಾಯಲ್ಲಿ. ಎಣ್ಣೆ ಎಣ್ಣೆ ಹಚ್ಚಿ ಫ್ರೈ ಮಾಡ್ತೀವಲ್ಲ, ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ. ಇವಾಗ ಇದನ್ನ ಎಲ್ಲ ಮಿಕ್ಸ್ ಮಾಡಿಕೊಂಡು ನೋಡಿ, ಅವನು ಅಳ್ತಾ ಇದ್ದಾನೆ, ಮೇಲೇ ರೂಢಿಯಾಗಿಬಿಟ್ಟಿದ್ದಾನೆ. ಖಾರ ಜಾಸ್ತಿ ತಿನ್ನೋರು ಖಾರ ತಿನ್ಬೋದು. ಅದ್ರ ಜೊತೆ ಮೊಸರು ಚೆನ್ನಾಗಿರುತ್ತೆ. ಮೊಸರು ಈ ಪರೋಟ ಯಾವ ಮೊಸರು ಜೊತೆ ತಿಂದ್ರೇ ಚೆನ್ನಾಗಿ ಬರುತ್ತೆ. ಅಂದರೆ ಇವಾಗ ಚಳಿ ಇದೆ, ನಾನು ಮೊಸರು ತಿನ್ನೋಲ್ಲ, ನೆಗಡಿ ಬಂದ್ಬಿಡುತ್ತೆ. ಸ್ವಲ್ಪ ಚೆನ್ನಾಗಿ ಕಲಿಸ್ಕೊಂಡು ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ ಜಜ್ಜಿಬಿಟ್ಟು ಹಾಕ್ಕೋಬೋದು, ಕೊತ್ತಂಬರಿ ಸೊಪ್ಪೆಲ್ಲ. ಬೆಳಗ್ಗೆ ಮಾಡೋಣ ಅಂದರೆ ಅವನು ಎದ್ದಿದ್ದ, ಅದಕ್ಕೆ ಸ್ವಲ್ಪನೇ ರಾತ್ರಿದಿತ್ತು, ಅದಕ್ಕೆ ಒಂದು ಸ್ವಲ್ಪ ತಿಂದಿದ್ದೀನಿ, ಹೊಟ್ಟೆ ಹಸಿತಾ ಇದೆ. ಬೇಗ ಮಾಡಿಕೊಂಡು ತಿಂದು ಪಾಪುಗೆ ಗಂಜಿ ಮಾಡಿ ತಿನ್ನಿಸಿ ಮಲಗಿಸ್ಬೇಕು ಅವನ್ನ. ಈ ಥರ ಆಗಿದೆ ಇಷ್ಟು. ನೋಡಿ ಫ್ರೆಂಡ್ಸ್, ಇವಾಗ ಮೆಂತ್ಯ ಪರೋಟ ಹಿಟ್ಟೆಲ್ಲ ಕಲಿಸ್ಕೊಂಡಾಯ್ತು. ಸ್ವಲ್ಪ ಹೊತ್ತು ನೆನೆಯೋಕೆ ಬಿಟ್ಟಿದ್ದೆ ಒಂದು ಐದು ನಿಮಿಷ. ಇವಾಗ ಅದನ್ನು ರೌಂಡ್ ರೌಂಡಾಗಿ ಉರುಳೆ ಮಾಡಿಕೊಂಡು ಇವಾಗ ಪರೋಟ ಮಾಡ್ಕೊಳ್ಬೇಕು. ಬೇಗ ಬೇಗ ಅವನು ಅಳುವಷ್ಟಿಗೆ ಸ್ವಲ್ಪ ಫಾಸ್ಟಾಗಿ ಮಾಡ್ಕೊತಾ ಇದ್ದೆ. ಮತ್ತು ನನ್ನ ಮಗ ಅಳೋಕೆ ಸ್ಟಾರ್ಟ್ ಮಾಡ್ತಾ ಎದ್ದು ಎದ್ದು ಬಿಡ್ತಾನೆ, ಜಾಸ್ತಿ ಹೊತ್ತು ಮಲಗೋಲ್ಲ. ಅವ್ನು ಮಲಗೋದೇ ಕೋಳಿ ನಿದ್ದೆ ಥರ ಐದೈದು ನಿಮಿಷಕ್ಕೆ. ನೋಡಿ, ಈ ಥರ ನಾನು ಮೀಡಿಯಮ್ ಸೈಜಲ್ಲಿ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಯಾವ ಸೈಜ್ ಬೇಕು, ಚಿಕ್ಕದು ಬೇಕಾ ಚಿಕ್ಕದು, ದೊಡ್ಡದು ಬೇಕಾ ಇನ್ನೂ ದೊಡ್ಡದು ಮಾಡ್ಕೊಳ್ಬೋದು. ಇವಾಗ ಲಟ್ಟಿಸ್ಕೊಳ್ತಾ ಇದ್ದೀನಿ.
ಹಿಟ್ಟು ಹಚ್ಚಿಬಿಟ್ಟು ನೋಡಿ, ನಿಮಗೆ ಯಾವ ಆಕಾರಕ್ಕೆ ಬೇಕು ರೌಂಡ್, ಚಿಕ್ಕದು ರೌಂಡಾಗಿ ಬೇಕು ಚಿಕ್ಕದಿಲ್ಲ, ದೊಡ್ಡದು ಬೇಕಂದ್ರೆ ದೊಡ್ಡದು ಮಾಡ್ಕೋಬೋದು. ನಾನು ಮೀಡಿಯಮ್ ಸೈಜ್ ಈ ಥರ ಫೋಲ್ಡ್ ಮಾಡಿ ಮಾಡ್ತಾಯಿದ್ದೀನಿ, ಯಾಕಂದರೆ ಸ್ವಲ್ಪ ಮೆತ್ತಗಿರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಈ ಥರ ಮೆತ್ತಗೆ ತಿನ್ನೋಕ್ಕೆ. ಸಂಜೆ ಗಂಟೆ ಇಟ್ಟರು ತುಂಬ ಸಾಫ್ಟಾಗಿ ಬರುತ್ತಲ್ಲ, ಅದಕ್ಕೆ ಈ ಥರನೇ ಲಟ್ಸ್ಕೊತಾ ಇದ್ದೀನಿ. ನಾವು ಚಪಾತಿ ಹೆಂಗೆ ಮಾಡ್ತೀವಲ್ಲ ಹಂಗೆ ನೋಡಿ, ಎಲ್ಲಿ ಹರಿಯೋದಿಲ್ಲ ಏನಿಲ್ಲ, ಅಷ್ಟು ಚೆನ್ನಾಗಿ ಬರ್ತವೆ. ಹಿಟ್ಟು ಹಚ್ಚಿಬಿಟ್ಟು ಇದೇ ಥರ ಲಟ್ಟಿಸ್ಕೊಳ್ಬೇಕು. ಇದ್ರ ಜೊತೆಗೆ ಮೊಸರು ಮೊಸರು ಚೆನ್ನಾಗಿರುತ್ತೆ, ಆದರೆ ನಾನು ಮೊಸರು ಇವತ್ತು ತಿನ್ನೋಲ್ಲ. ಇಲ್ಲಿ ಮಳೆ ಬೇರೆ ಬೀಳ್ತಾ ಇದೆ, ತಣ್ಣಗಿತ್ತಲ್ಲ, ಅದಕ್ಕೆ ಅವಳಿಗಷ್ಟೇ ಮೊಸರು, ನಾನು ನಿನ್ನೆ ಮಾಡಿರೋ ಚಟ್ನಿ ಇತ್ತು ಅದನ್ನೇ ತಿನ್ನೋಣಂತ ಇವಾಗ ಪರೋಟ ಬೇಗ ಬೇಗ ಮಾಡಿ ಮುಗಿಸ್ಕೊಳ್ತಾ ಇದ್ದೀನಿ. ಅಷ್ಟು ಫಾಸ್ಟಾಗಿ ಮಾಡ್ತೀನಂದರೆ ಸ್ವಲ್ಪ ಅವನು ಮಲ್ಕೊಂಡ್ರೆ ಸಾಕು, ಬೇಗ ಬೇಗ ಮುಗಿಸ್ಕೊಳ್ಳೋಕ್ಕೆ ಫಾಸ್ಟಾಗಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಅಂದರೆ ಆಗೋದಿಲ್ಲ, ಅವನು ಎದ್ದು ಬಿಡ್ತಾನೆ. ಇವಾಗ ನೋಡಿ ಸೈಡ್ಗೆಲ್ಲ ಏನು ದಪ್ಪ ಇದ್ರೂ ಚಪಾತಿ ಚೆನ್ನಾಗಿರುತ್ತೆ, ಇದು ತೆಳುವೇ ಮಾಡಬೇಕಂತೇನಿಲ್ಲ, ನಮಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೊಳ್ಬೇಕು ಅಷ್ಟೇ. ನೋಡಿ ನಾನು ಈ ಸೈಜ್ ಮಾಡ್ಕೊಂಡಿದ್ದೀನಿ. ಅದೇ ಥರನೂ ಎಲ್ಲನೂ ಹಾಗೆ ಫೋಲ್ಡ್ ಮಾಡಿದ್ರೆ ಹಂಗೆ ರೌಂಡಾಗಿ ಮಾಡಿಕೊಂಡ್ರು ಈಜಿ. ಅದಿನ್ನೂ ಹೆಂಗೆ ಬೇಕೋ ಹಂಗೆ ಬೇಗ ಆಗ್ಬೇಕಂದ್ರೆ ಹಂಗೆ ರೌಂಡಾಗಿ ಫೋಲ್ಡ್ ಮಾಡಿದ್ರೆ ಮಾಡಿಕೊಂಡ್ರೆ ಬೇಗ ಮುಗಿಯುತ್ತೆ. ಸ್ವಲ್ಪ ನಂಗೆ ಇದೇ ಥರ ಇಷ್ಟ ಆಗುತ್ತೆ ಅಂತ ಉಬ್ಕೊಳ್ತಲ್ಲ ಚಪಾತಿ ಥರ, ಅದಕ್ಕೆ ನಾನು ಇದೇ ಥರ ಮಾಡಿಕೊಂಡೆ. ಇವಾಗ ಅಷ್ಟನ್ನು ಮಾಡಿಕೊಂಡು ಇದು ಮಾಡೋಷ್ಟರಲ್ಲಿ ಸ್ವಲ್ಪನೇ ಇತ್ತಲ್ಲ, ನಾನು ತವೆನೂ ಬಿಸಿಗೆ ಇಟ್ಟಿದ್ದೆ ಆಲ್ರೆಡಿ. ಒಂದು ಎರಡು ಇರೋವಾಗ ತವೆ ಹಂಚನ್ನ ಬಿಸಿ ಮಾಡೋಕೆ ಇಡ್ತೀನಿ. ತಿರ್ಗಾ ಇದು ಮಾಡಿಬಿಟ್ಟು ಬಿಸಿ ಆಗೋಕ್ಕೆ ಲೇಟ್ ಆಗುತ್ತಂತ ಇನ್ನೊಂದು ಎರಡು ಕಮ್ಮಿ ಮಾಡೋದಿರ್ತ ಅವಾಗೆ ತವೆ ಬಿಸಿ ಮಾಡೋಕೆ ಇಟ್ಟಿದ್ದೆ. ಇವಾಗ ನೋಡಿ ಇದೊಂದು ಲಾಸ್ಟನ್ನು ಅಷ್ಟೊಂದು ಮಾಡಿಕೊಂಡು ಇದು ಹಂಗೆ ಫೋಲ್ಡ್ ಮಾಡ್ದಿರ ಮಾಡ್ಕೊತಾ ಇದ್ದೀನಿ ನೋಡಿ. ಈ ಥರ ಅಂಟ್ಕೊಂಡ್ರೆ ಸ್ವಲ್ಪ ಹಿಟ್ಟು ಹಚ್ಚಿ ಹಚ್ಚಿ ಮಾಡ್ಕೊಳ್ಬೋದು, ಎಣ್ಣೆ ಹಚ್ಚಿಬಿಟ್ಟು ಮಾಡ್ಕೊತಾರೆ. ಇವಾಗ ನೋಡಿ ಇದೊಂದು ಹಾಗೆ ರೌಂಡ್ ಲಾಸ್ಟ್ ಇತ್ತಲ್ಲ, ಚಿಕ್ಕದಿತ್ತು ಸ್ವಲ್ಪ, ಅದಕ್ಕೆ ಹಂಗೆ ರೌಂಡ್ ಲಟ್ಟಿಸ್ಕೊಂಡ್ಬಿಟ್ಟೆ. ಫೋಲ್ಡ್ ಏನು ಮಾಡಲಿಲ್ಲ. ಈ ಕಡೆ ಹಂಚನು ಆಲ್ರೆಡಿ ಬಿಸಿ ಮಾಡೋಕೆ ಇಟ್ಟಿದ್ನೆಲ್ಲ, ಬಿಸಿ ಆಗಿದೆ. ಸ್ವಲ್ಪ ಇದು ಮಂದ ಇರೋದ್ರಿಂದ ನಮ್ಮದು ಲೇಟ್ ಆಗುತ್ತೆ ಬಿಸಿ ಆಗೋಕ್ಕೆ, ಅದಕ್ಕೆ ನಾನು ಬೇಗ ಇಟ್ಟುಬಿಡ್ತೀನಿ. ಇವಾಗ ಬಿಸಿಯಾಗಿದೆ, ಅದಕ್ಕೆ ಎಣ್ಣೆ ಹಚ್ಚಿಬಿಟ್ಟು ಎಣ್ಣೆ ಹಚ್ಚಿಬಿಟ್ಟು ಒಂದೊಂದು ಒಂದೊಂದೇ ಬೇಯಿಸ್ಕೊಳ್ಬೇಕು. ಇದಕ್ಕೆ ತುಪ್ಪ ಯೂಸ್ ಮಾಡೋರು ತುಪ್ಪ ಯೂಸ್ ಮಾಡಿ. ನಾನು ತುಪ್ಪ ತಿಂದು ಅವಳು ನನ್ನ ಮಗಳು ತುಪ್ಪ ಹಚ್ಚಿದ್ರೆ ತಿನ್ನೋಲ್ಲ, ಅದಕ್ಕೆ ಎಣ್ಣೆ ಹಚ್ಚಿಬಿಟ್ಟು ಬೇಯಿಸ್ತಾ ಇದ್ದೀನಿ ನೋಡಿ.
ಎರಡು ಸೈಡ್ ಈ ಥರ ಎಣ್ಣೆ ಹಚ್ಬಿಟ್ಟು ಬೇಯಿಸಿದರೆ ಸ್ವಲ್ಪ ಪ್ರೆಸ್ ಮಾಡಿ ಮಾಡಿ ಇದು ಬೇಯಿಸೋದು ಇದು ಸೌಟು ಇರುತ್ತಲ್ಲ, ಅದರಲ್ಲಿ ಪ್ರೆಸ್ ಮಾಡಿ ಮಾಡಿ ಬೇಯಿಸಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಅಂದರೆ ಒಳಗಡೆ ಸೊಪ್ಪೆಲ್ಲ ಬೇಯಬೇಕಲ್ವ, ಈ ಥರ ಒತ್ತಿ ಒತ್ತಿ ಬೇಯಿಸಬೇಕು. ಇವಾಗ ಒಂದಾದಮೇಲೆ ಒಂದು ನೀಟಾಗಿ ಬೇಯಿಸ್ಕೊಂಡು, ಇದು ತುಂಬ ಲಾಂಗ್ ವಿಡಿಯೋ ಆಗಿದೆ ಅನಿಸುತ್ತೆ ಬಹುಶಃ, ಬೆಳಗ್ಗಿಂದ ಸಂಜೆವರೆಗೂ ಅಲ್ವಾ ಲಾಂಗ್ ವಿಡಿಯೋ. ನೋಡಿ ಆಯಿತು. ಈ ಥರ ಬೇಯಿಸ್ಕೊಳ್ಬೇಕು ಎಲ್ಲನೂ. ನಾವು ಎಷ್ಟು ಚೆನ್ನಾಗಿ ಇದನ್ನ ಬೇಯಿಸ್ತೀವಿ ಒಳಗಡೆ ಸೊಪ್ಪೆಲ್ಲ ಅಷ್ಟು ಬೆಂದ್ರೇ ಇದು ರುಚಿಯಾಗಿರುತ್ತೆ. ಇಲ್ಲಾಂದರೆ ಹಂಗೆ ಸೊಪ್ಪುದು ಹಸಿ ಹಸಿ ಸೊಪ್ಪಿದ್ದಂಗೆ ಇರುತ್ತೆ. ಈ ಥರ ಒತ್ತಿ ಒತ್ತಿ ಎಲ್ಲ ಕಡೆಯೂ ಸೈಡ್ಗೆ ಎಣ್ಣೆ ಹಚ್ಬಿಟ್ಟು ಒತ್ತಿ ಒತ್ತಿ ಬೇಯಿಸ್ಬೇಕು. ಅಂದರೆ ಸೊಪ್ಪೆಲ್ಲ ಬೆಂದುಬಿಡುತ್ತೆ, ಇದೇನು ಸೀದೋಗಲ್ಲ ಏನಿಲ್ಲ. ಈರುಳ್ಳಿ ಎಲ್ಲ ಇರುತ್ತಲ್ಲ, ಅದಕ್ಕೆ ಈ ಥರ ಒತ್ತಿ ಒತ್ತಿ ಬೇಯಿಸಿದರೆ ತುಂಬ ಟೇಸ್ಟಿನೂ ಇರುತ್ತೆ, ಸೊಪ್ಪು ಬೆಂದಿರುತ್ತೆ. ಅದೇ ಥರನೂ ಎಲ್ಲ ಹಂಗೆ ಬೇಯಿಸ್ಕೊತಾ ಇದ್ದೀನಿ. ನೋಡಿ, ಪರೋಟ ಮಾಡಿದ್ದಾಯಿತು. ಇವಾಗ ಇದು ಮಾಡೋಷ್ಟರಲ್ಲಿ ನನ್ನ ಮಗ ಆಲ್ರೆಡಿ ಎದ್ದಿದ್ದ, ಅದಕ್ಕೆ ಇದು ಮಾಡಿಬಿಟ್ಟು ಹೋಗಿ ಫಸ್ಟ್ ಅವನ್ನ ಎತ್ಕೊಂಡು ನೋಡಿ ಎಲ್ಲನೂ ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ. ನೀವು ಒಂದ್ಸಲ ಈ ಥರ ಪರೋಟಾನ ಮೆಂತ್ಯ ಪರೋಟ ಟ್ರೈ ಮಾಡಿ ಹೇಗಿತ್ತಂತ ಕಮೆಂಟ್ ಮಾಡಿ. ಇವಾಗ ಅವನ್ನ ಎತ್ಕೊಳ್ತೀನಿ. ನೋಡಿ, ಪರೋಟ ಮಾಡಿ ಬಂದು ಇವನ್ನ ಎತ್ಕೊಂಡು ಕುಂತ್ಕೊಂಡಿದ್ದೀನಿ, ಇನ್ನು ತಿನ್ನಬೇಕು. ಹಾಯಪ್ಪ. ಹ್ಞೂ ಮಳೆ ಬೇರೆ ಬೀಳ್ತಾ ಇದೆ ಜೋರಾಗಿ. ಇವಾಗ ತಿನ್ ಫ್ರೆಂಡ್ಸ್, ಚಟ್ನಿ ಇತ್ತು, ಚಟ್ನಿ ಮತ್ತು ಪರೋಟ ತಿಂತಾ ಇದ್ದೀನಿ. ಮಗ ಬೇರೆ ಆಗ್ತಾ ಇದ್ದಾನೆ, ತಿಂದ್ಬಿಟ್ಟು ಆಮೇಲೆ ಸಿಗ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಮಧ್ಯಾಹ್ನದಿಂದ ಮತ್ತೆ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅನ್ನ ಸಾರಿತ್ತು, ಅನ್ನ ಅಷ್ಟೇ ಮಾಡಿದೆ. ಮಳೆ ಇನ್ನೂ ಕಡಿಮೆ ಆಗಿಲ್ಲ, ಮಳೆ ಬೀಳ್ತಾನೆ ಇದೆ. ಇವಾಗ ಸಾರನ್ನ ಬಿಸಿಗೆ ಇಟ್ಟಿದ್ದೀನಿ. ಇವಾಗ ಅನ್ನ ಇವಾಗ ಮೊಸರು ತಂದ್ಕೊಂಡಿದ್ದಾಳೆ. ಇವಾಗ ಊಟ ಮಾಡಿಬಿಟ್ಟು ಮಳೆ ನಿಂದಿರ್ತಾ ಇಲ್ಲ, ಏನು ಮಾಡೋದು, ಸ್ವಲ್ಪ ಹೊತ್ತು ಮಲ್ಕೋಬೇಕು ಚಳಿ ಫುಲ್ಲು. ಇವಾಗ ಸ್ವಲ್ಪ ಹೊತ್ತು ಊಟ ಮಾಡಿ ರೆಸ್ಟ್ ಮಾಡಬೇಕು. ಇವಾಗ ಏನು ಮಾಡೋದು, ಚಳಿ ಇಲ್ಲಿ ಊಟ ಮಾಡ್ತೀನಿ ಫಸ್ಟು. ಎದ್ರೆ ನನ್ನ ಮಗ ಊಟ ಮಾಡೋಕ್ಕೆ ಬಿಡೋಲ್ಲ. ನೋಡಿ ಫ್ರೆಂಡ್ಸ್, ಇವಾಗ ಊಟ ಆಯಿತು. ಇನ್ನೇನು ಕರೆಂಟ್ ಬಂದಿತ್ತು, ಮೊಬೈಲ್ ಚಾರ್ಜ್ ಹಾಕ್ಬೇಕನ್ನೋಷ್ಟಿಗೆ ಕರೆಂಟ್ ಹೋಯ್ತು. ಮಳೆ ಹಂಗೆ ಬೀಳ್ತಾನೆ ಇದೆ.
ಚಾರ್ಜ್ ಹಾಕಬೇಕಂತ ಚಾರ್ಜ್ ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅಂತ ನೋಡಿ ಬಟ್ಟೆ ತೊಗೊಂಡಿದ್ದೆ ತಲೆ ಕಟ್ಕೊಳ್ಳೋಕ್ಕೆ. ಅಷ್ಟರಲ್ಲಿ ಕರೆಂಟ್ ಮತ್ತೆ ಹೋಗ್ಬಿಡ್ತು. ಮಾಡೋದು ನೋಡಿ ಫ್ರೆಂಡ್ಸ್, ಇವಾಗ ಟೀ ಎಲ್ಲ ಕುಡಿದಾಯಿತು. ಇವಾಗ ಅಡುಗೆ ಸ್ಟಾರ್ಟ್. ಟೀ ಕುಡಿದು ಸ್ವಲ್ಪ ಹೊತ್ತು ಹಂಗೆ ಮಾತಾಡ್ಕೊಂಡು ಕುಂತ್ಕೊಂಡು ಟಿ ವಿ ನೋಡ್ತಾಯಿದ್ವಿ. ಹಾಗೆ ಏಳು ಗಂಟೆ ಆಯಿತು. ಆಮೇಲೆ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಬಟಾಣಿ ಮತ್ತು ಆಲೂಗಡ್ಡೆ ಇತ್ತು, ಅದನ್ನೇ ಗ್ರೇವಿ ಮಾಡೋಣ ಅಂತ. ಅದಕ್ಕೆ ನೋಡಿ ಕೊಬ್ಬರಿ, ಹಾಗೆ ಶುಂಠಿ, ಬೆಳ್ಳುಳ್ಳಿ, ಟೊಮೆಟೊ, ಈರುಳ್ಳಿ ಇಷ್ಟೇ ತೊಗೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಇವಾಗ ಇದೆಲ್ಲ ತೊಳ್ಕೊಂಡು ಮಿಕ್ಸಿಗೆ ಹಾಕ್ಕೊಂಬರ್ತೀನಿ. ತುಂಬ ಚೆನ್ನಾಗಿರುತ್ತೆ ಗ್ರೇವಿ ಮಾಡಂತ. ಇವಾಗ ರೊಟ್ಟಿ ಗಿಟ್ಟಿ ಮಾಡೋಕ್ಕಾಗೋಲ್ಲ ಅಂತ ನಾನು ಅದಕ್ಕೆ ನೋಡಿ ಇವಾಗ ಕೊಬ್ಬರಿ, ಶುಂಠಿ, ಬೆಳ್ಳುಳ್ಳಿ ತೊಳ್ಕೊಂಡು ಇವಾಗ ಕೊತ್ತಂಬರಿ ಹೆಚ್ಚಿರೋದು ಇದು ತೊಳೆದ್ಬಿಟ್ಟು ಕಟ್ ಮಾಡಿದ್ವಿ. ಇವಾಗ ಕೊತ್ತಂಬರಿ ಸೊಪ್ಪು ಹಾಕಿ ಇದನ್ನು ರುಬ್ಕೊಂಬಂದರೆ ಆಯಿತು. ಇವಾಗ ಒಗ್ಗರಣೆಗೆ ಈ ಕಡೆ ಒಂದು ಚಿಕ್ಕ ಕಡಾಯಲ್ಲಿ, ಕುಕ್ಕರಲ್ಲಿ ಮಾಡ್ತೀನಿ ನಾನು. ಒಂದು ವಿಜಿಲ್ ಎರಡು ವಿಜಿಲ್ ಹಾಕ್ಸಿದ್ರೆ ಹೋಗುತ್ತೆ, ಬೇಯಿಸಿಟ್ಬಿಟ್ಟು ಮಾಡೋಲ್ಲ. ನೋಡಿ ಕಡಾಯಿ ಬಿಸಿ ಇಟ್ಟು, ಕಡಾಯಿ ಸಾರಿ ಕುಕ್ಕರ್ ಇಟ್ಬಿಟ್ಟು ಎಣ್ಣೆ ಹಾಕಿಬಿಟ್ಟು, ಎಣ್ಣೆ ಬಿಸಿ ಆದಮೇಲೆ ಈರುಳ್ಳಿ ಹಾಕಿ ಈರುಳ್ಳಿ ಸ್ವಲ್ಪ ಫ್ರೈ ಮಾಡಿ ಇವಾಗ ನೋಡಿ ಬಟಾಣಿ ಮತ್ತು ಆಲೂಗಡ್ಡೆನೂ ರೆಡಿಯಾಗಿದೆ. ಇವಾಗ ಮಿಕ್ಸಿನೂ ಹಾಕ್ಕೊಂಬಂದ್ವಿ. ಇವಾಗ ನೋಡಿ ಈರುಳ್ಳಿ ಫ್ರೈ ಆಗಿದೆ. ಇವಾಗ ರುಬ್ಬಿರೋ ಮಸಾಲೆನ ಹಾಕ್ತೀನಿ. ತುಂಬ ತುಂಬ ಚೆನ್ನಾಗಿರುತ್ತೆ. ಚಿಕನ್ ಸಾಂಬಾರು ತಿಂದಂಗೆ ಆಗುತ್ತೆ ಇದನ್ನು, ಅಷ್ಟು ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇವಾಗ ಮಸಾಲೆ ಸ್ವಲ್ಪ ಫ್ರೈ ಆದಮೇಲೆ ಅದಕ್ಕೆ ಅರಿಶಿನ ಹಾಕಿಬಿಟ್ಟು ಅದು ಸ್ವಲ್ಪ ಫ್ರೈ ಮಾಡಿ ಇವಾಗ ಆಲೂಗಡ್ಡೆ ಮತ್ತು ಬಟಾಣಿ ಹಾಕಿಬಿಟ್ಟು ಹಾಗೆ ಅದೊಂದು ಐದು ನಿಮಿಷ ಫ್ರೈ ಮಾಡಿ ಹಸಿ ವಾಸನೆ ಹೋಗೋಂಟ ಇದಕ್ಕೆ ಸ್ವಲ್ಪ ಖಾರ ಹಾಕಿಬಿಟ್ಟು, ಖಾರ ಹಾಕಿದ ಮೇಲೆ ಒಂದು ಸ್ವಲ್ಪ ತಿರುಗಿಸ್ಬಿಟ್ಟು ಒಂದರಿಂದ ಎರಡು ನಿಮಿಷ ಹಾಗೆ ಎಣ್ಣೆಲಿ ಫ್ರೈ ಮಾಡಿಬಿಟ್ಟು ನೀರು ಹಾಕಿದರೆ ನಮಗೆ ಎಷ್ಟು ಬೇಕೋ ಗಟ್ಟಿ ಬೇಕಂದ್ರೆ ಗಟ್ಟಿ, ತೆಳು ಬೇಕಂದ್ರೆ ತೆಳು ಮಾಡಿಬಿಟ್ಟು ಉಪ್ಪು ಹಾಕಿ ಇವಾಗ ನೋಡಿ ನಾನು ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ಮಾಡಿದೆ. ಇವಾಗ ಮುಚ್ಚಳ ಮುಚ್ಚಿ ಎರಡು ವಿಜಿಲ್ ಕೂಗಿಸಿದ್ರೆ ನೋಡಿ ರುಚಿಗೆ ತಕ್ಕಷ್ಟು ನೋಡ್ಕೊಂಡು ಉಪ್ಪು ಹಾಕಿ ನೋಡಿ ಈ ಲೆವೆಲು ಮಾಡಿದ್ದೆ ನಾನು. ಕುಕ್ಕರ್ ಇನ್ನೂ ಗಟ್ಟಿ ಆಗುತ್ತಲ್ವ, ಅದಕ್ಕೆ ಮುಚ್ಚಿಬಿಟ್ಟು ಇವಾಗ ಎರಡು ವಿಸಿಲ್ ಕೂಗಿಸಿ ಈ ಸೈಡು ಅನ್ನಕ್ಕೂ ಇಟ್ಟಿದ್ದೆ. ನೀವು ಪದೇ ಪದೇ ಅದು ಮಾಡು ಇದು ಮಾಡು ಅಂತ ಯಾರು ಇದು ಮಾಡಿ ಇಲ್ಲಿ ಅನ್ನ ಈ ಕಡೆ ಅನ್ನನೂ ಆಗುತ್ತೆ, ಈ ಕಡೆ ಸಾಂಬಾರು ಆಗುತ್ತಂತ ಇಟ್ಟುಬಿಟ್ಟು ಅಷ್ಟರಲ್ಲಿ ಟಿ ವಿ ನೋಡ್ತಾ ಇದ್ವಿ.
ಇವಾಗ ನೋಡಿ ತಣ್ಣಗಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಒಂಥರ ಚಿಕನ್ ಸಾಂಬಾರು ಥರ ಸ್ಮೆಲ್ ಬರ್ತಾಯಿತ್ತು, ಚಿಕನ್ ಮಟನ್ ಸಾಂಬಾರು ಥರ. ನೋಡಿ ನೀವು ಒಂದ್ಸಲ ಟ್ರೈ ಮಾಡಿ ಆಲೂ ಮತ್ತು ಬಟಾಣಿ ಗ್ರೇವಿನ. ಗ್ರೇವಿ ಅನ್ಬೋದು, ಕರಿ ಅನ್ಬೋದು, ಮತ್ತು ಕುರ್ಮಾನೂ ಅಂತಾರೆ ಇದಕ್ಕೆ. ಯಾವ್ದು ಇಷ್ಟನೋ ಅದು. ಆಲೂ ಮಟರ್ ಕುರ್ಮ ಚೆನ್ನಾಗಿದೆ ಅಲ್ಲ. ಇವಾಗ ನೋಡಿ ಇದನ್ನು ಆಯಿತು. ಇವಾಗ ಅನ್ನ ಅದು ಸಾಂಬಾರು ರೆಡಿ ಆಗಿದೆ. ಇವಾಗ ಊಟ ಮಾಡಬೇಕು ಫ್ರೆಂಡ್ಸ್, ಟೈಮು ಆಯಿತು. ನಾವು ಕರೆಕ್ಟ್ ಎಂಟು ಗಂಟೆಗೆ ತಿಂತೀವಿ, ಲೇಟ್ ಮಾಡೋಲ್ಲ. ಅಂದರೆ ಮತ್ತೆ ತಿಂದುಬಿಟ್ಟು ಹಂಗೆ ಲೇಟ್ ಆದರೆ ತಿಂದು ಮಲ್ಕೊಂಡ್ರೆ ಡೈಜೆಷನ್ ಆಗೋಲ್ಲಲ್ವ ರಾತ್ರಿ ಹೊತ್ತು. ಅದಕ್ಕೆ ಬೇಗನೆ ತಿಂದುಬಿಟ್ಟು ಹತ್ತುವರೆ ಹನ್ನೊಂದು ಆಗುತ್ತೆ ನಾವು ಬಿಗ್ ಬಾಸ್ ನೋಡಿಬಿಟ್ಟೆ ಮಲಗೋದು.
ಅಲ್ಲಿ ನೋಡಕ್ಕೆ ಬುಕ್ ಮ್ಯಾಗ ಕೈ ಕಾಲಿಟ್ಟಿದ.
ನೋಡಿ ಅವನ ಅವ್ರ ಅಕ್ಕ ಬರ್ತಾ ಇದ್ದಾಳೆ, ಇವನು ನೋಡಿ ಹಾಸಿಗೆ ಮೇಲೆ ಅವನು ಅವಳನ್ನ ಒಜ್ಜಿಯೋದು. ನಾವು ಊಟ ಮಾಡ್ತಾಯಿದ್ವಿ.
ಹ್ಮ್, ತಿನ್ನೇನ್ ನಾವು ಹರಿವತ್ತು ಹಾಕಿ ಕೊಡ್ಲೇನು ಚಿಂಚು?
ಇವಾಗ ಅನ್ನ ಸಾಂಬಾರು, ಅವ್ರಿಗೆ ಪರೋಟ ಮತ್ತು ಮೊಟ್ಟೆ ಪಲ್ಯ ಇತ್ತು. ನಾನು ಅನ್ನ ಸಾಂಬಾರು.
ಚಿಂಚು.
ನೋಡಿ ಇವಾಗ ಮಾಡಿರೋದು ಅನ್ನ ಮತ್ತು ಆಲೂ ಬಟಾಣಿ ಸಾಂಬಾರು ಮಾಡಿದ್ನಲ್ಲ ಅದು.
ಏನ?
ಊಟ ಮಾಡಿಬಿಟ್ಟು ಸಿಗ್ತೀನಿ ಫ್ರೆಂಡ್ಸ್.
ಹ್ಮ್.
ನೋಡಿ ಇವಾಗ ಊಟ ಎಲ್ಲ ಆಯಿತು. ಊಟ ಎಲ್ಲ ಮಾಡಿ ಸ್ಟವ್ ಎಲ್ಲ ಒರೆಸಿ ನೋಡಿ ಪಾತ್ರೆ ಎಲ್ಲ ತೊಳಿಬೇಕು ಅಂದ್ಕೊಂಡೆ ನಾನು. ತೊಳೆಯೋಕೆ ಊಟ ಆದಮೇಲೆ ತೊಳೆಯೋಕೆ ಒಂದು ಸಲ ತೊಳಿತೀನಿ, ಒಂದು ಸಲ ಸ್ವಲ್ಪ ಇತ್ತಲ್ಲ ಅಂದ್ಬಿಟ್ಟು ತೊಳೆಯಲ್ಲ.
ಬೆಳಕು ಕಾಣಲ್ಲ ಕರ್ಣ ಅಪ್ಪ, ಬೆಳಕು ಕಾಣ್ತೈತೆ ಗಲ್ ಗಲ್ ಅಂಬು ನೋಡೋದು ಮೊಬೈಲ್ದಾಗ.
ನೋಡಿ ಊಟ ಗೀಟ ಮಾಡಿ ಹಂಗೆ ಮಾತಾಡ್ಕೊಂಡು ಕುಂತ್ಕೊಂಡಿದ್ವಿ. ಇವ್ರನ್ನ ಎತ್ಕೊಂಡು ಕುಂತಿದ್ರು. ಅದಕ್ಕೆ ನೋಡಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ ಅಂತ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀವಿ. ಫುಲ್ day ಇವತ್ತು ವಿಡಿಯೋ ಲಾಂಗ್ ವಿಡಿಯೋ ಆಗುತ್ತೆ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದೆ.